ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು Shamsheer Budoli. I P L season seventeen ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ದಿನಕ್ಕೊಂದು ಹೊಸ ಹೊಸ ಘಟನೆ ನಡೀತಾ ಇದೆ. ರೋಚಕವಾದಂತಹ ಸಂಗತಿ ಬೆಳಕಿಗೆ ಬರ್ತಾ ಇದೆ. I P L season seventeen ಮುಕ್ತಾಯದ ಹಂತಕ್ಕೆ ಬಂದು ನಿಂತಂತೆ ಕನ್ನಡಿಗ ಕ್ರಿಕೆಟಿಗ ಕೆ.ಎಲ್.ರಾಹುಲ್ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ತೊರೆಯಲಿದ್ದಾರಾ ಎಂಬ ಪ್ರಶ್ನೆ ಮೂಡಿರುವಂಥದ್ದು. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಯಾಕಂದ್ರೆ ಈ ಕುರಿತಾದಂತಹ ಸುದ್ದಿ ಬಹಳಷ್ಟು ವೈರಲ್ ಜೊತೆಗೆ ಚರ್ಚೆಗೆ ಗ್ರಾಸ ಆಗುವುದಕ್ಕೆ ಒಂದು ಪ್ರಮುಖವಾದಂತಹ ಕಾರಣ, ಇತ್ತೀಚೆಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮಾಲೀಕರಾದ ಸಂಜಯ್ ಗೋಯಂಕಾ ಕೆ.ಎಲ್.ರಾಹುಲ್ ಇವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರ ಒಂದು ವಿಚಾರ. ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಹೀನಾಯವಾಗಿ ಸೋಲನ್ನ ಅನುಭವಿಸಿತು. ಇದೇ ವೇಳೆ ಕೆಂಡಾಮಂಡಲರಾಗಿ ಮೈದಾನಕ್ಕೆ ಆಗಮಿಸಿದ ಸಂಜಯ್ ಗೋಯಂಕಾ ಕೆ.ಎಲ್.ರಾಹುಲ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಅದರ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗಿತ್ತು. ಜೊತೆಗೆ ಓರ್ವ ತಂಡದ ಮಾಲೀಕ ಓರ್ವ ಕ್ರಿಕೆಟಿಗರನ್ನ ಈ ರೀತಿ ಸಾರ್ವಜನಿಕವಾಗಿ ತರಾಟೆಗೆ ತೆಗೆದುಕೊಂಡಿದ್ದರ ವಿಚಾರ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಆಕ್ರೋಶಕ್ಕೆ, ಟೀಕೆಗೆ ಗುರಿಯಾಗಿತ್ತು. ತದನಂತರ ಅವರು ಸಂಜಯ್ ಗೋಯಂಕ ಅವರು ಕೆ.ಎಲ್.ರಾಹುಲ್ ಅವರನ್ನ ಕರೆದು ಅದನ್ನೆಲ್ಲ ಶಮನ ಮಾಡೋಕೆ ಪ್ರಯತ್ನ ಮಾಡಿದ್ರು ಕೂಡ ಈ ರೀತಿಯಾದಂತಹ ಒಂದು ಘಟನೆ ಬಹಳಷ್ಟು ವ್ಯಾಪಕವಾದಂತಹ ಆಕ್ರೋಶಕ್ಕೆ, ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಇದೇ ಬೆನ್ನಲ್ಲೇ ಕೆ.ಎಲ್.ರಾಹುಲ್ ಈ ತಂಡವನ್ನ ತೊರೆದು ಆರ್ ಸಿ ಬಿ ತಂಡವನ್ನ ಸೇರ್ತಾರಾ ಎಂಬ ಪ್ರಶ್ನೆ ಕೂಡ ಉದ್ಭವ ಆಗಿರುವಂಥದ್ದು. ಜೊತೆಗೆ ಕೆ.ಎಲ್.ರಾಹುಲ್ ಅವರು ಎಲ್ ಎಸ್ ಜಿ ತಂಡವನ್ನ ತೊರೆದು ಆರ್ ಸಿ ಬಿಗೆ ಬರ್ತಾರಾ ಅಥವಾ ಅವರು ಆರ್ ಸಿ ಬಿಗೆ ಬರ್ಬೇಕಂತ ಕನ್ನಡಿಗರು ಬಯಸ್ತಾ ಇದ್ದಾರೆ ಎಂಬ ಚರ್ಚೆ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಆಗ್ತಾ ಇರುವಂಥದ್ದು. ಜೊತೆಗೆ ಕೆ.ಎಲ್.ರಾಹುಲ್ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಶೀಘ್ರವೇ ಗುಡ್ ಬೈ ಹೇಳಬೇಕು ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಮುಂದಿನ ಸೀಸನ್ನಲ್ಲಿ ಆರ್ ಸಿ ಬಿ ಪರ ಕೆ.ಎಲ್.ರಾಹುಲ್ ಆಟ ಆಡ್ತಾರೆ ಎಂಬ ಎಂಬ ವಿಚಾರ ಕೂಡ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗುವುದರ ಜೊತೆಗೆ ಈ ರೀತಿಯಾದಂತಹ ಲೆಕ್ಕಾಚಾರ ಶುರುವಾಗಿರುವಂಥದ್ದು. ಯಾಕಂದ್ರೆ I P L season ಏಯ್ಟೀನ್ಗಾಗಿ mega ಹರಾಜು ಶೀಘ್ರವೇ ನಡೆಯಲಿದೆ. ಈ ಹರಾಜಿನಲ್ಲಿ ರಾಹುಲ್ ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬಂದಿದೆ. ಒಂದು ವೇಳೆ ಈ ಮೆಗಾ ಹರಾಜಿನಲ್ಲಿ ಕೆ.ಎಲ್.ರಾಹುಲ್ ಕಾಣಿಸಿಕೊಂಡ್ರೆ ಕೆ.ಎಲ್.ರಾಹುಲ್ ಇವರನ್ನ ಖರೀದಿ ಮಾಡೋಕೆ ಆರ್ ಸಿ ಬಿ ತಂಡ ಮುಂದಾಗಲಿದೆ ಎಂಬ ವಿಚಾರ ಮುನ್ನೆಲೆಗೆ ಬಂದಿರುವಂತದ್ದು. ಜೊತೆಗೆ ಈ ಹಿಂದೆ ಆರ್ ಸಿ ಬಿ ಪರ ರಾಹುಲ್ ಉತ್ತಮ ಪ್ರದರ್ಶನ ನೀಡಿದರು. ಜೊತೆಗೆ ಐಪಿಎಲ್ನಲ್ಲಿ ಕೆ.ಎಲ್.ರಾಹುಲ್ ಆರ್ ಸಿ ಬಿ ಪರ ಹತ್ತೊಂಬತ್ತು ಪಂದ್ಯಗಳನ್ನು ಆಡಿರುವಂತದ್ದು. ಇದೇ ವೇಳೆ ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿರುವಂತಹ ರಾಹುಲ್ ನಾಲ್ಕು ಅರ್ಧಶತಕಗಳ ಜೊತೆ ಒಟ್ಟು ನಾಲ್ಕುನೂರ ಹದಿನೇಳು ರನ್ ಅನ್ನ ಕಲೆ ಹಾಕಿದ್ದಾರೆ. ಅಲ್ಲದೆ ಈ ಬಾರಿಯ ಐಪಿಎಲ್ ಮುಕ್ತಾಯದ ಬೆನ್ನಲ್ಲೇ ಆರ್ ಸಿ ಬಿ ತಂಡದಲ್ಲೂ ಮಹತ್ವದ ಬದಲಾವಣೆ ಕಂಡು ಬರುವಂತಹ ಸಾಧ್ಯತೆ ಹೆಚ್ಚಿದೆ ಎಂಬ ಲೆಕ್ಕಾಚಾರ, ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಕ್ರಿಕೆಟ್ ಅಂಗಳದಲ್ಲಿ ಈ ರೀತಿಯಾದಂತಹ ಬಿಸಿ ಬಿಸಿ ಚರ್ಚೆ ಆಗ್ತಾ ಇರುವಂತೆ ಕೆ.ಎಲ್.ರಾಹುಲ್ ಈ ಒಂದು ಘಟನೆಯಿಂದ ತುಂಬಾ ನೊಂದುಕೊಂಡು ಮುಂದೆ ತನ್ನ ನಿರ್ಧಾರವನ್ನ ಬದಲಿಸ್ತಾರಾ ಅಥವಾ ಸಮಯ ಅವರನ್ನ ಆರ್ ಸಿ ಬಿ ಕಡೆಗೆ ಕೊಂಡೊಯ್ಯುತ್ತಾ ಎಂಬುದರ ಕುರಿತು ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಜೊತೆಗೆ ರಾಯಲ್ ಏನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ಫಾಫ್ ಫಾಫ್ do Plessis ಹಾಗೂ ದಿನೇಶ್ ಕಾರ್ತಿಕ್ ಆರ್ ಸಿ ಬಿ ತಂಡದಿಂದ ಹೊರಬೀಳಬಹುದು. ಯಾಕಂದ್ರೆ ಫಾಫ್ do ಪ್ಲೆಸಿಸ್ಗೆ ಈಗ ಮೂವತ್ತೊಂಬತ್ತು ವರ್ಷ, ಅತ್ತ ದಿನೇಶ್ ಕಾರ್ತಿಕ್ ಅವರಿಗೆ ಮೂವತ್ತೆಂಟು ವರ್ಷ. ಹೀಗಾಗಿ ಮುಂದಿನ ಸೀಸನ್ಗಾಗಿ ಫಾಫ್ do Plessis ಹಾಗೂ ಡಿ ಕೆಯನ್ನ ಆರ್ ಸಿ ಬಿ ಉಳಿಸಿಕೊಳ್ಳುವಂತಹ ಸಾಧ್ಯತೆ ಇಲ್ಲ ಎಂಬ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಇತ್ತ ಕೆ ಎಲ್ ರಾಹುಲ್ ಆಯ್ಕೆಯಿಂದ ಆರ್ ಸಿ ಬಿ ಈ ಎರಡು ಸ್ಥಾನಗಳನ್ನ ಏಕಕಾಲದಲ್ಲಿ ತುಂಬಬಹುದು ಎಂಬ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ನಾಯಕರಾಗಿ ಎರಡು ಬಾರಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಪ್ಲೇ ಆಫ್ಗೆ ಕೊಂಡೊಯ್ದಿರುವಂತಹ ಕೆ ಎಲ್ ರಾಹುಲ್ ಈಗಾಗಲೇ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಎಲ್ಲರೆದುರು ತೆರೆದಿಟ್ಟಿದ್ದಾರೆ. ತನ್ನ ಸಾಮರ್ಥ್ಯ ಏನು, ಯಾ ಕ್ಯಾಪ್ಟನ್ ಆದರೆ ನಾನು ಯಾವ ರೀತಿ ತಂಡವನ್ನ ಲೀಡ್ ಮಾಡಬಲ್ಲೆ ಎಂಬುದನ್ನು ಅವರು ಎಲ್ರಿಗೂ ತೋರಿಸಿಕೊಟ್ಟಿದ್ದಾರೆ ಎಂಬ ಅಭಿಪ್ರಾಯ ಕೂಡ ಕೇಳಿ ಬರ್ ಬಂದಿರುವಂಥದ್ದು. ಇದರ ಜೊತೆಗೆ ವಿಕೆಟ್ ಕೀಪರ್ ಆಗಿಯೂ ಕೂಡ I P ಎಲ್ನಲ್ಲಿ ಕೆ ಎಲ್ ರಾಹುಲ್ ಮಿಂಚಿದ್ದಾರೆ. ಅಂದ್ರೆ ಕೆ ಎಲ್ ರಾಹುಲ್ ಆಯ್ಕೆಯಿಂದ ಆರ್ ಸಿ ಬಿ ಫ್ರಾಂಚೈಸಿ ನಾಯಕ ಫಾಫ್ do Plessis ಹಾಗೂ ವಿಕೆಟ್ ಕೀಪರ್ ದಿನೇಶ್ ಕಾರ್ತಿಕ್ ಇವರ ಸ್ಥಾನಗಳನ್ನು ಏಕಕಾಲದಲ್ಲಿ ಕೆ ಎಲ್ ರಾಹುಲ್ ತುಂಬಬಹುದು ಎಂಬ ಅಭಿಪ್ರಾಯ ಕೂಡ ಕೇಳಿ ಬಂದಿರುವಂಥದ್ದು. ಹೀಗಾಗಿ ಮೆಗಾ ಹರಾಜಿನಲ್ಲಿ ಕೆ ಎಲ್ ರಾಹುಲ್ ಕಾಣಿಸಿಕೊಂಡ್ರೆ ಆರ್ ಸಿ ಬಿ ಪಾಲಿಗೆ ಅದೊಂದು ಉತ್ತಮವಾದಂತಹ ಆಯ್ಕೆ ಎಂಬ ಅಭಿಪ್ರಾಯ ಕೂಡ ಈ ಹೊತ್ತಿನಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಈ ಕನ್ನಡಿಗನ ಕನ್ನಡಿಗ ಕ್ರಿಕೆಟ್ ಆಟಗಾರನ ಒಂದು ಖರೀದಿಗೆ ಆರ್ ಸಿ ಬಿ ಫ್ರಾಂಚೈಸಿ ಕೂಡ ಮುಂಚೂಣಿಯಲ್ಲಿದೆ ಎಂಬ ಅಭಿಪ್ರಾಯ ಕೂಡ ಇತ್ತ ಕೇಳಿ ಬರ್ತಿರುವಂಥದ್ದು. ಅದರಂತೆ I P L twenty twenty ಫೈವ್ನಲ್ಲಿ K L K L Rahul R C ಬಿಗೆ ಬಂದರೆ ಕ್ಯಾಪ್ಟನ್ ಪಟ್ಟದೊಂದಿಗೆ ಅವರು ಆಟ ಆಡುವುದು ಖಚಿತ ಎಂಬ ಅಭಿಪ್ರಾಯ ಕೂಡ ವಿಶ್ವಾಸದಿಂದ ಕೇಳಿ ಬರ್ತಾ ಇದೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಆರ್ ಸಿ ಬಿ ಪರ ಕೆ ಎಲ್ ರಾಹುಲ್ ಹೊಸ ಅಧ್ಯಾಯ ಶುರು ಮಾಡ್ತಾರಾ ಅಥವಾ ಈ ಅವರು ಹೊಸ ಅಧ್ಯಾಯವನ್ನ ಶೀಘ್ರವೇ ಶುರು ಮಾಡಬೇಕು ಎಂಬ ಅಭಿಪ್ರಾಯವನ್ನ ಅವರ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.